ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಹವಿರ್ಭಾಗಗಳನ್ನು ಸ್ವೀಕರಿಸಲು ದೇವತೆಗಳು ಬರದಿರಲು ವಿಶ್ವಾಮಿತ್ರರು ತಪೋಬಲದಿಂದಲೇ ತ್ರಿಶಂಕುವನ್ನು ಸ್ವರ್ಗಕ್ಕೆ ಕಳುಹಿಸಿದುದು ಇಂದ್ರನು ತ್ರಿಶಂಕುವನ್ನು ಸ್ವರ್ಗದಿಂದ ನೂಕಿದುದು ಕ್ರುದ್ಧರಾದ ವಿಶ್ವಾಮಿತ್ರರು ನೂತನ ಸ್ವರ್ಗವನ್ನೇ ನಿರ್ಮಿಸಲು ಪ್ರಯತ್ನಿಸಿದುದು ದೇವತೆಗಳ ಪ್ರಾರ್ಥನೆಯಂತೆ ಅದನ್ನು ನಿಲ್ಲಿಸಿದುದು ಎಂಬ ಅರವತ್ತನೆಯ ಸರ್ಗಕ್ಕೆ ಸ್ವಾಗತ ತಪೋಬಲ ಹತಾಂಕೃತ್ವ ವಾಸಿಷ್ಠಾಂಸ ಮಹೋದಯ ಋಷಿ ಮಧ್ಯೆ ಮಹಾತೇಜ ವಿಶ್ವಾಮಿತ್ರೋಭ್ಯಭಾಷತ ಋಷಿಗಳ ಮಧ್ಯದಲ್ಲಿ ಕುಳಿತಿದ್ದ ವಿಶ್ವಾಮಿತ್ರರು ಮಹೋದಯ ಸಮೇತರಾದ ವಸಿಷ್ಠರ ಮಕ್ಕಳೆಲ್ಲರನ್ನೂ ತಮ್ಮ ತಪೋಬಲದಿಂದ ಹತರಾಗುವಂತೆ ಮಾಡಿ ಸುತ್ತಲೂ ಕುಳಿತಿದ್ದ ಋಷಿಗಳಿಗೆ ಹೇಳಿದರು ಋಷಿ ಸತ್ತಮರೆ ಈ ರಾಜನು ಇಕ್ಶ್ವಾಕು ಕುಲ ಸಂಭೂತನು ತ್ರಿಶಂಕು ಎಂಬ ಹೆಸರಿನಿಂದ ವಿಖ್ಯಾತನಾಗಿರುತ್ತಾನೆ ಮಹಾಧರ್ಮಿಷ್ಠನು ಮತ್ತು ಉದಾರಿಯು ಈಗಿವನು ಸಶರೀರನಾಗಿಯೇ ದೇವಲೋಕಕ್ಕೆ ಹೋಗಬೇಕೆನ್ನುವ ಇಚ್ಛೆಯ ಪೂರ್ತಿಗಾಗಿ ನನ್ನನ್ನು ಮರೆಹೊಕ್ಕಿದ್ದಾನೆ ಇವನು ಯಾವ ಯಜ್ಞವನ್ನು ಮಾಡಿದರೆ ಸಶರೀರವನಾಗಿ ಸ್ವರ್ಗಲೋಕಕ್ಕೆ ಹೋಗಲು ಸಮರ್ಥನಾಗುವನೋ ಅಂತಹ ಮಹಾಯಜ್ಞವನ್ನು ನಾವೆಲ್ಲರೂ ಸೇರಿ ಪ್ರಾರಂಭಿಸೋಣ ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ಅವರ ಕೋಪವೆಂತಹುದು ಎಂಬುದನ್ನು ಈ ಮೊದಲೇ ಕಂಡಿದ್ದ ಧರ್ಮಜ್ಞರಾದ ಮಹರ್ಷಿಗಳು ತಮ್ಮ ತಮ್ಮಲ್ಲಿಯೇ ಧರ್ಮಸಮ್ಮತವಾದ ಈ ಮಾತುಗಳನ್ನಾಡಿದರು ಕುಶಿಕ ವಂಶಜರಾದ ಈ ವಿಶ್ವಾಮಿತ್ರರು ಮಹಾ ಇವರು ಹೇಳಿದಂತೆಯೇ ಮಾಡಿಬಿಡುವುದು ಸೂಕ್ತವಾಗಿಯೇ ಕಾಣುತ್ತದೆ ಇವರು ಹೇಳಿದ್ದರಲ್ಲಿ ಸಂಶಯ ಪಡಬೇಕಾಗಿಲ್ಲ ಸದೃಶರಾಗಿರುವ ಪೂಜ್ಯರಾದ ವಿಶ್ವಾಮಿತ್ರರು ಕೋಪಗೊಂಡರೆ ಶಾಪವನ್ನೇ ಕೊಟ್ಟು ಬಿಡುತ್ತಾರೆ ಅಲ್ಲವೇ ಈಗಾಗಲೇ ಅವರು ಮಹೋದಯ ಹಾಗೂ ಎಲ್ಲ ವಸಿಷ್ಠ ಪುತ್ರರನ್ನು ತಮ್ಮ ಕೋಪದಿಂದ ಕೊಟ್ಟ ಶಾಪದಿಂದಲೇ ಸುಟ್ಟು ಭಸ್ಮೀಭೂತರನ್ನಾಗಿಸಿಲ್ಲವೆ ಆದುದರಿಂದ ಸಶರೀರ ಸ್ವರ್ಗಗಮನಕ್ಕೆ ಯಾವ ಯಜ್ಞವು ಉಕ್ತವಾಗಿದೆಯೋ ಅಂತಹ ಯಜ್ಞವು ಪ್ರಾರಂಭವಾಗಲಿ ಇಕ್ಷ್ವಾಕು ವಂಶ ಪ್ರದೀಪನಾದ ತ್ರಿಶಂಕುವಿನ ಸಶರೀರ ಸ್ವರ್ಗ ಗಮನದಲ್ಲಿ ನಾವು ಸ್ವಲ್ಪವೂ ಸಂಶಯ ಪಡಬೇಕಾಗಿಲ್ಲ ವಿಶ್ವಾಮಿತ್ರರು ಹೇಳಿದ ರೀತಿಯಲ್ಲಿಯೇ ಯಜ್ಞವನ್ನು ಆರಂಭಿಸೋಣ ಎಲ್ಲರೂ ತ ನಿಮ್ಮ ನಿಮ್ಮ ಆರ್ತಿಜ್ ಆರ್ತ್ವಿಜ್ಯಕ್ಕೆ ಅನುಸಾರವಾದ ಕರ್ಮಗಳನ್ನು ಮಾಡಿರಿ ಮಹರ್ಷಿಗಳು ತಮ್ಮ ತಮ್ಮಲ್ಲಿಯೇ ಹೀಗೆ ಮಾತನಾಡಿಕೊಂಡು ವಿಶ್ವಾಮಿತ್ರರಿಗೂ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಯಜ್ಞ ಸಂಬಂಧವಾದ ಕಾರ್ಯಗಳನ್ನು ಮಾಡಲು ಉಪಕ್ರಮಿಸಿದರು ತ್ರಿಶಂಕುವಿನ ಯಾಜಮಾನ್ಯದಲ್ಲಿ ನಡೆದ ಆ ಯಾಗಕ್ಕೆ ಮಹಾತೇಜಸ್ವಿಗಳಾದ ವಿಶ್ವಾಮಿತ್ರರೇ ಅಧ್ವರ್ಯುಗಳು ಮಂತ್ರಜ್ಞರಾದ ಮತ್ತು ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ಮಂತ್ರಗಳನ್ನು ಪುನಶ್ಚರಣೆ ಮಾಡಬೇಕೆಂಬುದನ್ನು ಚೆನ್ನಾಗಿ ತಿಳಿದಿದ್ದ ಋತ್ವಿಜರು ಯಜ್ಞದಲ್ಲಿ ಮಾಡಬೇಕಾಗಿದ್ದ ಸಕಲ ಕರ್ಮಗಳನ್ನು ಕಲ್ಪೋಕ್ತ ಪ್ರಕಾರವಾಗಿಯೂ ವಿಧ್ಯುಕ್ತವಾಗಿಯೂ ಮಾಡಿದರು ಯಜ್ಞವೇನು ಯಥಾವಿಧಿಯಾಗಿ ನಡೆಯಿತು ಮಹಾ ತಪಸ್ವಿಗಳಾದ ವಿಶ್ವಾಮಿತ್ರರು ಯಜ್ಞದ ಹವಿರ್ಭಾಗಗಳನ್ನು ಸ್ವೀಕರಿಸಲು ಸಕಲ ದೇವತೆಗಳನ್ನು ಮಂತ್ರಪೂರ್ವಕವಾಗಿ ಅನೇಕ ದಿನಗಳ ಪರ್ಯಂತ ಆಮಂತ್ರಿಸಿದರು ಪುನಃ ಪುನಃ ಆಹ್ವಾನಿಸಿದರು ಆ ದೇವತೆಗಳು ಬಾರದಿದ್ದುದನ್ನು ಕಂಡು ವಿಶ್ವಾಮಿತ್ರರಿಗೆ ಮಹಾಕೋಪವುಂಟಾಯಿತು ಕೈಯಲ್ಲಿದ್ದ ಸೃವವನ್ನು ಮೇಲಕ್ಕೆತ್ತಿ ಕ್ರೋಧಾವಿಷ್ಠರಾಗಿಯೇ ತ್ರಿಶಂಕುವಿಗೆ ಹೇಳಿದರು ತ್ರಿಶಂಕುವೆ ನನ್ನ ಮಾತಿನಂತೆ ನಿನ್ನನ್ನು ಸ್ವರ್ಗಕ್ಕೆ ಕಳುಹಿಸಿಯೇ ತೀರುವೆನು ಈಗ ನಾನು ಇದುವರೆವಿಗೂ ಸಂಪಾದಿಸಿರುವ ತಪಸ್ಸಿನ ವೀರ್ಯವನ್ನಾದರೂ ನೋಡು ಈ ನನ್ನ ತಪ ಪ್ರಭಾವದಿಂದಲೇ ನಿನ್ನನ್ನು ಈ ಚಂಡಾಲ ರೂಪದ ಶರೀರದಿಂದಲೇ ಸ್ವರ್ಗಕ್ಕೆ ಕಳುಹಿಸುತ್ತೇನೆ ನರಾಧಿಪನೆ ನೀನು ನನ್ನ ನಿನ್ನೆ ಶರೀರದಿಂದಲೇ ಬೇರೆಯವರಿಂದ ಪಡೆಯಲು ದುಸ್ಸಾಧ್ಯವಾದ ಸ್ವರ್ಗಕ್ಕೆ ಹೋಗು ನಾನು ಇದುವರೆಗೆ ಅನೇಕ ವರ್ಷಗಳವರೆಗೆ ಘೋರವಾದ ತಪಸ್ಸು ಮಾಡಿ ಅರ್ಜಿಸಿರುವ ತಪಃಫಲವು ಸ್ವಲ್ಪವಾದರೂ ಇದ್ದೇ ಇದೆ ಆ ತಪಃಫಲದಿಂದ ನೀನು ಸಶರೀರನಾಗಿ ಸ್ವರ್ಗಾರೋಹಣ ಮಾಡು ರಾಘವ ಅಂದು ನಡೆದ ಆಶ್ಚರ್ಯವನ್ನು ಹೇಗೆ ತಾನೇ ವರ್ಣಿಸಲಿ ವಿಶ್ವಾಮಿತ್ರರು ರಾಜನ್ ಸಶರೀರೋ ದಿವಮ್ರಜಾ ಎಂದು ಹೇಳಿ ತಮ್ಮ ತಪಃಫಲವನ್ನು ಫಲವನ್ನು ರಾಜನಿಗೆ ಕೊಟ್ಟೊಡನೆಯೇ ಸಕಲ ಮುನಿಗಳ ಕಣ್ಣೆದುರಿನಲ್ಲಿಯೇ ಚಂಡಾಲ ರೂಪಿಯಾದ ತ್ರಿಶಂಕುವು ವಿಶ್ವಾಮಿತ್ರರ ತಪಃಪ್ರಭಾವದಿಂದ ಸ್ವರ್ಗಾರೋಹಣ ಮಾಡಿದನು ದೇವಾಧಿಪತಿಯಾದ ಇಂದ್ರನು ದೇವಲೋಕಕ್ಕೆ ಆಗಮಿಸಿದ ತ್ರಿಶಂಕುವನ್ನು ಕಂಡು ಸಕಲ ದೇವತೆಗಳಿಂದೊಡಗೂಡಿ ಹೇಳಿದನು ತ್ರಿಶಂಕು ಎಲ್ಲಿಂದ ಬಂದೆಯೋ ಅಲ್ಲಿಗೆ ನೀನು ಪುನಃ ಹೊರಟು ಹೋಗು ಮೂಢನೆ ಗುರುವಿನ ಶಾಪಕ್ಕೊಳಗಾಗಿರುವ ನಿನಗೆ ಸ್ವರ್ಗದಲ್ಲಿ ಸ್ಥಳವು ಹೇಗೆ ತಾನೇ ಸಿಕ್ಕೀತು ನಿನಗಿಲ್ಲಿ ಸ್ಥಳವಿಲ್ಲ ತಲ ಕೆಳಗಾಗಿಯೇ ಪುನಃ ನೀನು ಭೂಮಿಯ ಮೇಲೆಯೇ ಬೀಳು ಮಹೇಂದ್ರನು ಹೀಗೆ ಹೇಳಿದೊಡನೆಯೇ ತ್ರಿಶಂಕುವು ವಿಶ್ವಾಮಿತ್ರರನ್ನು ಕುರಿತು ತ್ರಾಹಿ ತ್ರಾಹಿ ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಳ್ಳುತ್ತಾ ತಲೆ ಕೆಳಗಾಗಿ ಭೂಮಿಯ ಕಡೆಗೆ ರಭಸದಿಂದ ಬಿದ್ದನು ಅಳುತ್ತಳುತ್ತಾ ತ್ರಾಹಿ ತ್ರಾಹೀ ಎಂದು ಕೂಗಿಕೊಳ್ಳುತ್ತಾ ಭೂಮಿಯ ಕಡೆಗೆ ತಲೆ ಮಾಡಿ ಕೆಳಬಿ ಬೀಳು ಕೆಳಗೆ ಬೀಳುತ್ತಿರುವ ತ್ರಿಶಂಕುವಿನ ಆರ್ತನಾದವನ್ನು ಕೇಳಿದ ವಿಶ್ವಾಮಿತ್ರರು ತ್ರಿಶಂಕುವನ್ನು ದೇವಲೋಕದಿಂದ ಕೆಳಕ್ಕೆ ತಳ್ಳಿದ ಇಂದ್ರನ ಮೇಲೆ ಬಹಳ ಕೋಪಗೊಂಡವರಾಗಿ ಬೀಳುತ್ತಿರುವ ತ್ರಿಶಂಕುವಿಗೆ ತಿಷ್ಟ ನಿಲ್ಲು ನಿಲ್ಲು ಎಂದು ಕೂಗಿ ಹೇಳಿದರು ವಿಶ್ವಾಮಿತ್ರರ ತಪ ಪ್ರಭಾವದಿಂದ ತ್ರಿಶಂಕುವು ಭೂಮಿಯ ಮೇಲೆ ಬೀಳದೆ ಆಕಾಂಕ್ಷದಲ್ಲಿಯೇ ನಿಂತು ಬಿಟ್ಟನು ಅನಂತರ ಮಹಾ ತೇಜಸ್ವಿಗಳಾದ ಕ್ರೋಧಾವಿಷ್ಟರಾದ ವಿಶ್ವಾಮಿತ್ರರು ಅಭಿನವ ಬ್ರಹ್ಮನೋಪಾದಿಯಲ್ಲಿ ಋಷಿಗಳ ಮಧ್ಯದಲ್ಲಿ ಅಚಲರಾಗಿ ನಿಂತು ದಕ್ಷಿಣ ಮಾರ್ಗಾನುವರ್ತಿಗಳಾದ ಅಭಿನವ ಸಪ್ತರ್ಷಿಗಳನ್ನು ಸಪ್ತರ್ಷಿಗಳ ಸುತ್ತಲೂ ಇಪ್ಪತ್ತೇಳು ನಕ್ಷತ್ರಗಳ ಸಾಲನ್ನು ಸೃಷ್ಟಿಸಿದರು ಉತ್ತರ ದಿಕ್ಕಿನಲ್ಲಿ ಧ್ರುವ ನಕ್ಷತ್ರವಿರುವಂತೆ ದಕ್ಷಿಣ ದಿಕ್ಕಿನಲ್ಲಿ ತ್ರಿಶಂಕುವನ್ನು ಶಾಶ್ವತವಾಗಿ ಪ್ರತಿಷ್ಠಾಪನೆ ಮಾಡಿ ಅವನ ಸುತ್ತಲೂ ಸಪ್ತ ಋಷಿಗಳನ್ನು ನಕ್ಷತ್ರಗಳನ್ನು ವಿಶ್ವಾಮಿತ್ರರು ಸೃಷ್ಟಿಸಿದರು ಕ್ರೋಧದಿಂದ ಕಲುಷಿತವಾದ ಚಿತ್ತವೃತ್ತಿಯುಳ್ಳ ಮಹಾ ತಪಸ್ವಿಗಳಾದ ವಿಶ್ವಾಮಿತ್ರರು ಬೇರೊಬ್ಬ ಇಂದ್ರರನ್ನೇ ಸೃಷ್ಟಿಸಿ ಅಥವಾ ಲೋಕದಲ್ಲಿ ಇಂದ್ರನು ಇರುವುದೇ ಬೇಡ ಎಂದು ಹೇಳುತ್ತಾ ದೇವತೆಗಳೆಲ್ಲರನ್ನೂ ಯಥಾಕ್ರಮವಾಗಿ ಸೃಷ್ಟಿಸತೊಡಗಿದರು ವಿಶ್ವಾಮಿತ್ರರ ವಿಚಿತ್ರವಾದ ಆ ಸೃಷ್ಟಿಕ್ರಮವನ್ನು ಕಂಡು ಋಷಿಗಳು ಸುರಾಸುರರು ಕಿನ್ನರರು ಯಕ್ಷರು ಸಿದ್ಧಚಾರಣರು ಭ್ರಾಂತರಾದರು ಅವರು ವಿಶ್ವಾಮಿತ್ರರ ಬಳಿಗೆ ಬಂದು ವಿನಯ ಯುಕ್ತವಾದ ಪ್ರಯೋಕ್ತಿಗಳಿಂದ ಅವರನ್ನು ಸಂತೈಸುತ್ತಾ ಹೇಳಿದರು ತಪೋಧನರೇ ಮಹಾಭಾಗರೇ ಈ ರಾಜನು ಗುರುಶಾಪದಿಂದ ಚಂಡಾಲತ್ವವನ್ನು ಪಡೆದಿರುತ್ತಾನೆ ಆದುದರಿಂದ ಇವನು ಸಶರೀರನಾಗಿ ದೇವಲೋಕಕ್ಕೆ ಬರಲು ಅರ್ಹನಾಗುವುದಿಲ್ಲ ದೇವತೆಗಳ ಆ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರು ಋಷಿ ಮಹರ್ಷಿಗಳನ್ನು ದೇವತೆಗಳನ್ನು ಕುರಿತು ಈ ಮಾತುಗಳನ್ನಾಡಿದರು ದೇವತೆಗಳೇ ಋಷಿ ಸತ್ತಮರೇ ನಿಮ್ಮೆಲ್ಲರಿಗೂ ಮಂಗಳವಾಗಲಿ ನನ್ನನ್ನು ಆಶ್ರಯಿಸಿ ಬಂದ ಇವನನ್ನು ನಾನು ಶರೀರದೊಡನೆಯೇ ಸ್ವರ್ಗಕ್ಕೆ ಕಳುಹಿಸಿಕೊಡುವೆನೆಂದು ಪ್ರತಿಜ್ಞೆ ಮಾಡಿರುತ್ತೇನೆ ಈ ನನ್ನ ಸತ್ಯವಚನವೂ ಸುಳ್ಳಾಗಬಾರದು ನಾನು ಕೊಟ್ಟ ಭಾಷೆಯಂತೆ ಇವನಿಗೆ ಸ್ವರ್ಗ ಪ್ರಾಪ್ತಿ ಆಗಲೇಬೇಕು ಆದುದರಿಂದ ತ್ರಿಶಂಕುವು ಈಗ ಇರುವ ಸ್ಥಳವೇ ಸ್ವರ್ಗವೆಂದು ನಿಮ್ಮೆಲ್ಲರಿಂದಲೂ ಅಂಗೀಕರಿಸಲ್ಪಡಲಿ ಸ್ವರ್ಗ ಸುಖವು ತ್ರಿಶಂಕುವಿಗೆ ಅಲ್ಲಿಯೇ ಸಿಕ್ಕಲಿ ಇದರಿಂದ ನಾನು ಸತ್ಯ ಪ್ರತಿಜ್ಞನಾಗುತ್ತೇನೆ ನಾನು ಸೃಷ್ಟಿಸಿರುವ ಸಪ್ತರ್ಷಿಗಳು ನಕ್ಷತ್ರಗಳು ಶಾಶ್ವತವಾಗಿ ಉಳಿಯಲಿ ಎಂದಿನವರೆಗೆ ಬ್ರಹ್ಮನು ಸೃಷ್ಟಿಸಿರುವ ಈ ಲೋಕಗಳು ಇರುವವೋ ಅಂದಿನವರೆಗೂ ನನ್ನಿಂದ ಕಲ್ಪಿತವಾದ ಈ ಸ್ವರ್ಗವು ತ್ರಿಶಂಕುವನ್ನು ಸಪ್ತರ್ಷಿಗಳನ್ನು ನಕ್ಷತ್ರ ಪಂಕ್ತಿಗಳನ್ನು ಧಾರಣೆ ಮಾಡಿಕೊಂಡಿರಲಿ ನನ್ನೀ ಪ್ರಾರ್ಥನೆಗಳನ್ನು ಪ್ರಾರ್ಥನೆಯನ್ನು ನಡೆಸಿಕೊಡಲು ನೀವು ಅರ್ಹರಾಗಿರುವಿರಿ ವಿಶ್ವಾಮಿತ್ರ ನಿನಗೆ ಮಂಗಳವಾಗಲಿ ನಿನ್ನ ಸೃಷ್ಟಿಯು ಯಥಾವತ್ತಾಗಿಯೇ ಇರುತ್ತದೆ ನೀನು ಸೃಷ್ಟಿಸಿರುವ ಈ ನಕ್ಷತ್ರ ಸಮೂಹಗಳೆಲ್ಲವೂ ಅಂತರಿಕ್ಷದಲ್ಲಿ ವೈಶ್ವಾನರ ಪಥವೆಂಬ ಜ್ಯೋತಿಷ್ಚಕ್ರದ ಹೊರಗಿರುತ್ತದೆ ಈ ನಕ್ಷತ್ರಗಳ ಮಧ್ಯದಲ್ಲಿ ಜಾಜ್ವಲ್ಯಮಾನವಾದ ಪ್ರಭಾವಿಶೇಷದಿಂದ ಪ್ರಕಾಶಿಸುತ್ತ ದೇವತೆಗಳಿಗೆ ಸಮಾನನಾದ ತ್ರಿಶಂಕುವು ತನ ಕೆಳಗಾಗಿರುವ ಈ ಪರಿಸ್ಥಿತಿಯಲ್ಲಿಯೇ ಶಾಶ್ವತವಾಗಿರುತ್ತಾನೆ ಬ್ರಹ್ಮಕಲ್ಪಿತವಾದ ಸ್ವರ್ಗಲೋಕವನ್ನು ಸಶರೀರವಾಗಿ ಪ್ರವೇಶ ಮಾಡಿರುವವನಂತೆಯೇ ಸ್ವರ್ಗದ ಉಪಭೋಗಗಳನ್ನು ಅನುಭವಿಸುವ ಕೃತಾರ್ಥನಾದ ಸತ್ಯ ಸಂಕಲ್ಪನಾದ ಕೀರ್ತಿಮಂತನಾದ ಈ ರಾಜಶ್ರೇಷ್ಠನನ್ನು ಅನುಸರಿಸಿ ನಿನ್ನಿಂದ ಸೃಷ್ಟಿಸಲ್ಪಟ್ಟ ನಕ್ಷತ್ರಗಳು ಸಂಚರಿಸುವವು ಇದರಿಂದ ನೀನು ಸತ್ಯ ಸಂಕಲ್ಪನೆ ಆದಂತಾಯಿತು ಸಕಲ ದೇವತೆಗಳಿಂದಲೂ ಋಷಿಗಳಿಂದಲೂ ಸಂಪ್ರಾರ್ಥಿತರಾದ ಮಹಾತ್ಮರಾದ ವಿಶ್ವಾಮಿತ್ರರು ಬಾಢಂ ಹಾಗೆಯೇ ಆಗಲಿ ಎಂದು ಹೇಳಿ ಅವರ ಸಲಹೆಗೆ ಸಮ್ಮತಿಯನ್ನು ಸೂಚಿಸಿದರು ಅನಂತರ ದೇವತೆಗಳ ಮತ್ತು ಋತ್ವಿಜರ ಅನುಮತಿಯನ್ನು ಪಡೆದು ವಿಶ್ವಾಮಿತ್ರರು ತಾವು ಆರಂಭಿಸಿದ್ದ ಯಜ್ಞದ ಅವಭೃತವನ್ನು ಮುಗಿಸಿದರು ಯಜ್ಞವು ಮುಗಿದ ನಂತರ ದೇವತೆಗಳು ತಪೋಧನರಾದ ಮುನಿಗಳು ವಿಶ್ವಾಮಿತ್ರರ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಅರವತ್ತನೆಯ ಸ್ವರ್ಗವು ಈ ರೀತಿಯಾಗಿ ತ್ರಿಶಂಕುವು ತಾನು ಸ್ವರ್ಗಕ್ಕೆ ಹೋಗಲೇಬೇಕೆಂಬ ಹಠ ವಿಶ್ವಾಮಿತ್ರರಿಗೆ ಅವನನ್ನು ಕಳಿಸಲೇಬೇಕೆಂಬ ಹಠ ಇತ್ತ ಭೂಮಿಯೂ ಇಲ್ಲ ಅತ್ತ ಸ್ವರ್ಗವೂ ಇಲ್ಲ ನಡುವಿನ ಈ ಸ್ಥಿತಿಯನ್ನೇ ತ್ರಿಶಂಕು ಸ್ಥಿತಿ ಎನ್ನುತ್ತಾರೆ ನಮಸ್ತೆ ಶಾರದೆ ದೇವಿ ಪುರವಾಸಿನಿ ತ್ವಾಮಹಂ ಪ್ರಾರ್ಥಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ